ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಸ್ನೇಹಿತರೆ, El Niño ಕಂಡೀಷನ್ನಿಂದಾಗಿ ಈ ವರ್ಷ ಮಳೆ ಕೈ ಕೊಡುತ್ತೆ ಅಂತ ಹೇಳಲಾಗ್ತಿತ್ತು. ಬೇಸಿಗೆ ಪೀಕ್ಗೆ ತಲುಪೋಕೆ ಮುಂಚೆನೆ ಬರದ ಬಿಸಿ ಬೆಂಗಳೂರು ಸೇರಿದಂತೆ ರಾಜ್ಯದ ಅನೇಕ ಪ್ರದೇಶದಲ್ಲಿ, ದೇಶದ ಅನೇಕ ಭಾಗಗಳಿಗೆ ತಟ್ಟಿತ್ತು. ಆದರೆ ಈಗ ಭಾರತವನ್ನು ಇನ್ನಷ್ಟು ಬರಕ್ಕೆ ತಳ್ಳೋಕೆ ರೆಡಿಯಾಗಿದ್ದ El Niño ತಣ್ಣಗಾಗಿದೆ ಅನ್ನೋ ರಿಪೋರ್ಟ್ ಬಂದಿದೆ. ಅಲ್ಲದೆ ಈ ವರ್ಷ ಮುಂಗಾರು ನಾರ್ಮಲ್ ಇರುತ್ತೆ, ಮಳೆ ಕೊರತೆ ಇರಲ್ಲ ಅಂತ ಒಂದು ಈ Skymet ಅನ್ನೋ ಸಂಸ್ಥೆ ಹೇಳಿದೆ. ಹಾಗಿದ್ರೆ ಯಾವ ಭಾಗಗಳಲ್ಲಿ ಎಷ್ಟು ಮಳೆ ಆಗುತ್ತೆ, Skymet ರಿಪೋರ್ಟ್ ಏನು ಹೇಳುತ್ತೆ, ಅಸಲಿಗೆ ಮಳೆ ಆಗುತ್ತಾ ಇಲ್ವಾ ಅನ್ನೋದನ್ನ ಹೇಗೆ ಮುಂಚೆನೆ ಹವಾಮಾನ ವರದಿಯನ್ನ ಕೊಡ್ತಾರೆ, ಅದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. Skymet Prediction. ಸ್ನೇಹಿತರೆ, Skymet ಅನ್ನೋದು ದೇಶದ ಲೀಡಿಂಗ್ ಖಾಸಗಿ ಹವಾಮಾನ ಅಧ್ಯಯನ ಕಂಪನಿ. ಈ ಕಂಪನಿ ಈ ಬಾರಿಯ Monsoon ಅಂದ್ರೆ ಜೂನ್ನಿಂದ ಸೆಪ್ಟೆಂಬರ್ ಮಧ್ಯೆ ಬರೋ ಮುಂಗಾರು ಮಳೆ ನಾರ್ಮಲ್ ಆಗಿ ಬರುತ್ತೆ. ಈ ಬಾರಿ ಲಾಂಗ್ ಪೀರಿಯಡ್ ಆವರೇಜ್ ಅಥವಾ ಎಲ್ ಪಿ ಎ ಅಂದ್ರೆ ಭಾರತದಲ್ಲಿ ಆಗೋ ಸರಾಸರಿ ಮಳೆಯ ನೂರ ಎರಡು ಪರ್ಸೆಂಟ್ ಮಳೆ ಆಗುತ್ತೆ ಅಂತ ಹೇಳಿದೆ. ಜೊತೆಗೆ ತನ್ನ Prediction ಅಲ್ಲಿ ಪ್ಲಸ್ ಆರ್ ಮೈನಸ್ ಐದು ಪರ್ಸೆಂಟ್ ವ್ಯತ್ಯಾಸ ಬರ್ಬೋದು, ಅಂದ್ರೆ ತೊಂಬತ್ತಾರು ಪರ್ಸೆಂಟ್ ಇಂದ ನೂರ ನಾಲ್ಕು ಪರ್ಸೆಂಟ್ನಷ್ಟು ಮಳೆ ಆಗುತ್ತೆ ಅಂತ ಹೇಳಿದೆ. ದೇಶದಲ್ಲಿ ಸರಾಸರಿ ಎಂಬತ್ತೇಳು ಸೆಂಟಿಮೀಟರ್ ಅಥವಾ ಎಂಟುನೂರ ಅರವತ್ತೆಂಟು ಪಾಯಿಂಟ್ ಆರು ಮಿಲಿಮೀಟರ್ ಮಳೆಯಾಗುವ ಸಾಧ್ಯತೆ ಇದೆ. ಮುಖ್ಯವಾಗಿ ಭಾರತದ ದಕ್ಷಿಣ ಭಾಗದಲ್ಲಿ, ಆಮೇಲೆ ಪಶ್ಚಿಮ ಅಂದರೆ ಈ ಕಡೆ ಗುಜರಾತ್, ಮಹಾರಾಷ್ಟ್ರ ಹಾಗೂ ವಾಯುವ್ಯದ ಹರಿಯಾಣ, ಪಂಜಾಬ್ಗಳಲ್ಲಿ, ರಾಜಸ್ಥಾನಗಳಲ್ಲಿ ಹಾಗೂ ಉತ್ತರ ಪ್ರದೇಶ, ಮಧ್ಯಪ್ರದೇಶಗಳಲ್ಲೂ ಕೂಡ ಒಳ್ಳೆ ನಾರ್ಮಲ್ ಮಳೆ ಆಗುತ್ತೆ ಅಂತ ಹೇಳಿದೆ. ಆದರೆ ಪೂರ್ವದ ಬಿಹಾರ, ಜಾರ್ಖಂಡ್, ಒಡಿಶಾ, ಪಶ್ಚಿಮ ಬಂಗಾಳದಲ್ಲಿ ಜುಲೈ ಆಗಸ್ಟ್ನಲ್ಲಿ ಕಮ್ಮಿ ಮಳೆಯಾಗೋ ಸಾಧ್ಯತೆ ಇದೆ. ಈಶಾನ್ಯ ರಾಜ್ಯಗಳಲ್ಲೂ ಜೂನ್ ಜುಲೈನಲ್ಲಿ ಕಮ್ಮಿ ಮಳೆಯಾಗುತ್ತೆ ಅಂತ ಹೇಳಿದೆ. ಒಟ್ಟಲ್ಲಿ ದೇಶಾದ್ಯಂತ Monsoon ಪ್ರತಿ ವರ್ಷದಂತೆ ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡಿದ್ದಾರೆ, ಅಂದ್ರೆ ಮುನ್ಸೂಚನೆ ಕೊಟ್ಟಿದ್ದಾರೆ. ಇದು ಸಾಮಾನ್ಯ ಸುದ್ದಿಯಲ್ಲ, ಭಾರತದ ರೈತರಿಗೆ, ರಾಜ್ಯದ ರೈತರಿಗೆ ನೆಮ್ಮದಿಯ ನಿಟ್ಟುಸಿರನ್ನ ಬಿಡೋಕೆ ಅವಕಾಶ ಮಾಡಿಕೊಡುವಂತಹ ಒಂದು ಸುದ್ದಿ ಇದು. ಖಾರಿಫ್ ಬೆಳೆಗಳಿಗೆ ಮಳೆಯ ಕೊರತೆ ಇರಲ್ಲ ಅನ್ನೋದು ಈ ಕ್ಷಣದ ಲೆಕ್ಕಾಚಾರ ಈ ರಿಪೋರ್ಟ್ ಪ್ರಕಾರ. ಕಳೆದ ವರ್ಷ ಕೂಡ Skymet Prediction ಬಿಲೋ ನಾರ್ಮಲ್ ಕೆಟಗರಿಯ ಮಳೆಯಾಗಿತ್ತು. ಈ ಕಂಪನಿ ಹೇಳಿದ್ದು ಲಾಸ್ಟ್ ಟೈಮ್ ಸರಿಯಾಗಿತ್ತು. ಇನ್ನು ಸರ್ಕಾರದ ಸಂಸ್ಥೆಯಾದ I M D ಅಥವಾ ಇಂಡಿಯನ್ ಮೆಟೆರೊಲಾಜಿಕಲ್ ಡಿಪಾರ್ಟ್ಮೆಂಟ್ ಕೂಡ ಕೆಲವೇ ದಿನಗಳಲ್ಲಿ ಏಪ್ರಿಲ್ ಹದಿನೈದರ ಆಸುಪಾಸಲ್ಲಿ Monsoon Prediction ನೀಡುತ್ತೆ. ಮಂಕಾಯಿತು El Niño.
ಪ್ಯಾಸಿಫಿಕ್ನ ಪೂರ್ವದ ಮಧ್ಯಭಾಗದಲ್ಲಿನ ನೀರಿನ ತಾಪಮಾನ ಅಸಾಮಾನ್ಯವಾಗಿ ಜಾಸ್ತಿ ಆಗೋದ್ರಿಂದ El Niño ಕಂಡೀಷನ್ ಉಂಟಾಗುತ್ತೆ. ಇದರ ಬಗ್ಗೆ ನಾವು ಈ ಹಿಂದೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀವಿ. What is El Niño, ಹಾಗೆ La Niña ಅಂದ್ರೆ ಏನು, ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ. ನೀವು ಅದನ್ನ ಚೆಕ್ ಮಾಡ್ಬೋದು ಈ ವರದಿಯನ್ನ. ಈ ರೀತಿ ಆದಾಗ El Niño ಆದಾಗ ಭಾರತ, ಅಮೆರಿಕ, ಆಸ್ಟ್ರೇಲಿಯಾಗಳ ಬೇಸಿಗೆಯಲ್ಲಿ ಬಿಸಿಲಿನ ತೀವ್ರತೆ ಜಾಸ್ತಿ ಆಗುತ್ತೆ. ಜೊತೆಗೆ Monsoon ವೇಳೆ ಕಮ್ಮಿ ಮಳೆಯಾಗಿ ಬರ ಸೃಷ್ಟಿಯಾಗುತ್ತೆ. ಇನ್ನೊಂದು ಕಡೆ ಇದೇ El Niño ಲ್ಯಾಟಿನ್ ಅಮೆರಿಕದ ಎಕ್ವೆಡಾರ್, ಪೆರುಗಳಿಗೆ ವಿಪರೀತ ಮಳೆ ಸುರಿಸುತ್ತೆ. ನಾರ್ಮಲ್ ಆಗಿ ಈ El Niño ಒಂಬತ್ತರಿಂದ ಹನ್ನೆರಡು ತಿಂಗಳವರೆಗೆ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ನಲ್ಲಿ El Niño ಶುರುವಾಗಿತ್ತು. ಈಗ ಆಲ್ಮೋಸ್ಟ್ ಒಂಬತ್ತು ತಿಂಗಳಾಗಿರೋದ್ರಿಂದ ಸೂಪರ್ ಎಲ್ ಕಂಡೀಷನ್ ಸೃಷ್ಟಿಯಾಗಿ ಸ್ಟ್ರಾಂಗ್ La Niña ಆಗಿ ಬದಲಾಗ್ತಾ ಇದೆ ಅಂತ ಈ ರಿಪೋರ್ಟ್ ಹೇಳಿದೆ. ಈ ರೀತಿ ಎಲ್ ನಿನೋದಿಂದ ಲಾ ನಿನಾಗೆ ಬದಲಾವಣೆ ಆಗುವಾಗಲೇ ಈ ಹಿಂದೆ ಭಾರತದಲ್ಲಿ ಒಳ್ಳೆ ಮಳೆ ಆಗಿತ್ತು. ಆದರೆ ಶುರುನಲ್ಲಿ ಅಂದರೆ ಜೂನ್ನಲ್ಲಿ ಚೂರು ದುರ್ಬಲವಾಗಿ ಆಮೇಲೆ ಅದು ತಾಕತ್ತನ್ನು ಗಳಿಸ್ಕೊಳ್ತಾ ಹೋಗುತ್ತೆ ಮಳೆ ಅಂತ Skymet ಹೇಳಿದೆ. La Niña ಬರುತ್ತೆ, ಮಳೆ ತರುತ್ತೆ. El Niño ಕಂಡೀಷನ್ ಬೆನ್ನಲ್ಲೇ La Niña ಬರುವುದು ಕಾಮನ್. El Niño ಈಕ್ವೆಡಾರ್, ಪೆರುನಲ್ಲಿ ಭೀಕರ ಮಳೆ ಸುರಿಸಿದ್ರೆ ಲಾ ನಿನಾದಿಂದ ಅಲ್ಲಿ ಬರ ಉಂಟಾಗುತ್ತೆ. ಇದೇ La Niña ಭಾರತಕ್ಕೆ Precipitation ಅನ್ನ ತಗೊಂಬರುತ್ತೆ. Precipitation ಅಂದ್ರೆ ಮಾರುತಗಳಲ್ಲಿರೋ ನೀರಿನ ಅಂಶ ಹಾಗೂ ಅದು ಮಳೆ, ಹಿಮ, ಅಲಿಕಲ್ಲು, ಮಂಜಿನ ರೂಪದಲ್ಲಿ ಭೂಮಿಗೆ ಬೀಳೋದು. La Niña ಇರುವಾಗ ಪಶ್ಚಿಮ ಪ್ಯಾಸಿಫಿಕ್ ಹಾಗೂ ಮುಖ್ಯವಾಗಿ ಹಿಂದೂ ಮಹಾಸಾಗರದಲ್ಲಿ ನೀರಿನ ತಾಪಮಾನ ಹೆಚ್ಚಾಗುತ್ತೆ. ಆ ಮೂಲಕ ನೀರು ಆವಿಯಾಗಿ ಟ್ರೇಡ್ ವಿಂಡ್ಸ್ ಮೂಲಕ Precipitation ಹೊತ್ತ ಮಾರುತಗಳು ಭಾರತಕ್ಕೆ ಬರ್ತವೆ. ಇದೇ La Niña ಆಸ್ಟ್ರೇಲಿಯಾಗೂ ಭಾರಿ ಮಳೆ ಸುರಿಸುತ್ತೆ. ಕಾರಣ ಪಶ್ಚಿಮ ಪ್ಯಾಸಿಫಿಕ್ ಹಾಗೂ ಹಿಂದೂ ಮಹಾಸಾಗರದ ಬಳಿ ಇರೋ ದೊಡ್ಡ ಭೂಪ್ರದೇಶಗಳು ಅಂದ್ರೆ ಆಸ್ಟ್ರೇಲಿಯಾ ಹಾಗೂ ಭಾರತ ಸಮೇತ ಏಷ್ಯಾ. ಸೊ ಈ ಸಾಗರಗಳು ಕಾದು ಆವಿಯಾಗಿ ಅವುಗಳ ಮೇಲಿರೋ ತೇವಾಂಶದ ಮಾರುತಗಳಿಂದ ಒತ್ತಡ ಹೆಚ್ಚಾದಾಗ ಅದೇ ಟೈಮ್ನಲ್ಲಿ ಬಿಸಿಲು ಕಾದು ಲೋ ಪ್ರೆಷರ್ ಕ್ರಿಯೇಟ್ ಮಾಡ್ಕೊಂಡಿರೋ ಭೂಪ್ರದೇಶಗಳಿಗೆ ಬರಬೇಕು. ವಾತಾವರಣದಲ್ಲಿ ಉಂಟಾಗೋ ಈ high pressure to low pressure ಕನೆಕ್ಷನ್ನಿಂದ La Niña ಭಾರತಕ್ಕೆ ಮಳೆ ಕೊಡುತ್ತೆ. ಕೇವಲ La Niña ಅಂತಲ್ಲ, ಎಲ್ಲ ರೀತಿಯ ಮಳೆಗಳು ಇದೇ ಕನೆಕ್ಷನ್ ಹಾಗೂ ವೆದರ್ ಫ್ರಂಟ್ನಿಂದ ಮಳೆ ಕೊಡುತ್ತೆ. ವೆದರ್ ಫ್ರಂಟ್ ಅಂದರೆ ಬಿಸಿಗಾಳಿ ಹಾಗೂ ತಣ್ಣಗಿರೋ ಗಾಳಿ ಮೀಟಾದಾಗ ಉಂಟಾಗೋ ಮಳೆ. ಸಾಮಾನ್ಯವಾಗಿ ಬಿಸಿಯಾಗಿರೋ ಗಾಳಿಗೆ ಕಮ್ಮಿ ಸಾಂದ್ರತೆಯಿಂದಾಗಿ ನೀರನ್ನು ಹಿಡಿದಿಟ್ಕೊಳ್ಳೋ ಶಕ್ತಿ ಇರುತ್ತೆ. ತಣ್ಣಗಿನ ಗಾಳಿಯ ಡೆನ್ಸಿಟಿ ಜಾಸ್ತಿ ಇರೋದ್ರಿಂದ ನೀರನ್ನು ಹಿಡಿದಿಟ್ಕೊಂಡಿರೋದಿಲ್ಲ. ಆದರೆ ಆಕಾಶದಲ್ಲಿ ಈ ಗಾಳಿಗಳು ಎದುರು ಬದುರಾಗಿ ಯುದ್ಧಕ್ಕೆ ನಿಂತಾಗ ಅವುಗಳ ಮಧ್ಯೆ ಬಾರ್ಡರ್ನಲ್ಲಿ ಉಂಟಾಗೋ ವೆದರ್ ಫ್ರಂಟ್ನಿಂದ ಬಿಸಿಯಾದ ಗಾಳಿ ಶಸ್ತ್ರ ತ್ಯಾಗ ಮಾಡುತ್ತೆ, ಅಂದರೆ ನೀರನ್ನು ತ್ಯಾಗ ಮಾಡಬೇಕಾಗಿ ಬರುತ್ತೆ. ಇದು ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಬರೋ ವೆದರ್ ಫ್ರಂಟ್ನ ಮಳೆ. ವೆದರ್ ಪ್ರೆಡಿಕ್ಟ್ ಮಾಡೋದು ಹೇಗೆ ಸ್ನೇಹಿತರೆ? ಮೊದಲನೇದಾಗಿ ವೆದರ್ ಅಥವಾ ಹವಾಮಾನ ಅಂದರೆ ವಾಯುಮಂಡಲದಲ್ಲಿ ತಾಪಮಾನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡೋದ್ರ ಪರಿಣಾಮ ಅಷ್ಟೇ. ಅಂದರೆ ಆಗಲೇ ಹೇಳಿದ ಕನೆಕ್ಷನ್ನಿಂದ ಉಂಟಾಗೋ ಬದಲಾವಣೆ. ಇವತ್ತು ವೆದರ್ ಚೆನ್ನಾಗಿದೆ ಕಣ್ರಿ ಅಂತ ಯಾವಾಗ ಹೇಳ್ತೀವಿ? ತಾಪಮಾನ ಕಮ್ಮಿ ಇದ್ದಾಗ. ಅದೇ ಏನು ವೆದರ್ ಗುರು ಅಂತ ಬೈಕೊಳ್ಳೋದು ಯಾವಾಗ? ಬಿಸಿಲಿದ್ದಾಗ. ಸೂರ್ಯ ಒಬ್ಬನೇ, ಭೂಮಿ ಒಂದೇ, ವಾಯುಮಂಡಲನೂ ಅದೇ, ಬದಲಾಗೋದು ಟೆಂಪ್ರೇಚರ್ ಅಷ್ಟೇ. ಈ ಬದಲಾವಣೆಗೆ ಕಾರಣಗಳು ಒಂದೆರಡಲ್ಲ.
ಮೊದಲ ಕಾರಣ ಏನ್ ಗೊತ್ತಾ? ಭೂಮಿ ಅದು ಯಾವುದೋ ಕಾರಣಕ್ಕೆ ಇಪ್ಪತ್ಮೂರು ಪಾಯಿಂಟ್ ಐದು ಡಿಗ್ರಿ ಓರೆಯಾಗಿ ತಿರುಗ್ತಾ ಇರೋದು. ಈ ಬಗ್ಗೆ ಕೂಡ ನಾವು ಆಲ್ರೆಡಿ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದ್ದೀವಿ. ಮಳೆ ಎಲ್ಲಿಂದ ಬರುತ್ತೆ ಅಂತ ಹೇಳಿದಾಗ ಇದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಲವಾರು ಸಂದರ್ಭಗಳಲ್ಲಿ ಈ ವಿಚಾರ ನಮ್ಮ ಬೇರೆ ಬೇರೆ ವರದಿಯಲ್ಲಿ ಪ್ರಸ್ತಾಪ ಆಗಿದೆ. ಸಂದರ್ಭ ಬಂದಾಗ ಇನ್ನೊಂದ್ಸಲ ಹೇಳ್ತೀವಿ. ಸದ್ಯಕ್ಕೆ ವೆದರ್ Prediction ಹೇಗೆ ಮಾಡ್ತಾರೆ ಅಂತ ನೋಡೋಣ. ಸ್ನೇಹಿತರೆ, ಕ್ರಿಕೆಟ್ ಹಾಗೂ ಈ ಥರ ಸ್ಪೋರ್ಟ್ಸ್ ಅಲ್ಲಿ ಹಾಗೂ ಎಕನಾಮಿಕ್ಸ್ನಲ್ಲಿ ಅಕ್ಯುರೇಟ್ ಆಗಿ ಪ್ರಿಡಿಕ್ಟ್ ಮಾಡೋದು ಕಷ್ಟ. ಯಾರೋ ಒಬ್ಬ ಪ್ಲೇಯರ್ ಬಂದು ಹತ್ತೊಂಬತ್ತು ಬಾಲಿಗೆ ಐವತ್ತೆರಡನ್ನು ಹೊಡೆದು ನಮ್ಮ ತಂಡವನ್ನು ಸೋಲಿಸ್ಬೋದು, ಅಥವಾ ಸರ್ಕಾರದ ಯಾವುದೋ ಸಣ್ಣ ನಿರ್ಧಾರ ಅಥವಾ ಹಣದುಬ್ಬರ ದೇಶದ ಎಕಾನಮಿಯನ್ನು ಹಾಳು ಮಾಡ್ಬೋದು. ಅಕ್ಯುರೇಟ್ ಆಗಿ ಹೇಳಕ್ ಬರೋದಿಲ್ಲ. ಆದರೆ ಭೂಮಿ ಮೇಲೆ ಉಂಟಾಗೋ ಹವಾಮಾನ ಬದಲಾವಣೆಯನ್ನು ಆಕ್ಯುರೇಟ್ ಆಗಿ ಪ್ರಿಡಿಕ್ಟ್ ಮಾಡೋಕ್ಕಾಗತ್ತೆ. ಇದೇ ಕಾರಣಕ್ಕೆ yellow alert, red alert, El Niño, La Niña, cyclone, anti cyclone ಉಂಟಾಗೋದನ್ನು predict ಮಾಡ್ಬೋದು. ಇದಕ್ಕೆ ಬೇಕಾಗಿರೋದು ಡೇಟಾ ಅಷ್ಟೇ. ನ್ಯೂಮರಿಕಲ್ ವೆದರ್ ಪ್ರಿಡಿಕ್ಷನ್ನಲ್ಲಿ ಕಂಪ್ಯೂಟರ್ ಮಾಡಲೊಂದಕ್ಕೆ ರೆಡಾರ್ಗಳು, ವೆದರ್ ಬಲೂನ್ಗಳು, ವಿಮಾನಗಳು, ಸ್ಯಾಟಲೈಟ್ಗಳು, ಓಷನ್ ಬಾಯ್ ಅಂದರೆ ಬಿ ಯು ಒ ಐ ಅಂದರೆ ಸಮುದ್ರದ ಮೇಲೆ ತೇಲುವ, ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಾ, ಇಂತಹ ಉಪಕರಣಗಳಿಂದ ಕಲೆಕ್ಟ್ ಮಾಡೋ ಡೇಟಾ ಫೀಡ್ ಮಾಡಲಾಗತ್ತೆ. ಇವುಗಳಿಂದ Barometer, ಥರ್ಮೋಮೀಟರ್ನಂಥ ಉಪಕರಣಗಳು ಡೇಟಾ ಕಲೆಕ್ಟ್ ಮಾಡ್ತವೆ. ಯಾವ ಡೇಟಾ? ಗಾಳಿಯ ಟೆಂಪರೇಚರ್, ಒತ್ತಡ, ತೇವಾಂಶ, ಗಾಳಿಯ ದಿಕ್ಕು, ವೇಗ, ಅದೆಲ್ಲ ಡೇಟಾವನ್ನು ಕಲೆಕ್ಟ್ ಮಾಡಿ ಅದಕ್ಕೆ ಅಂತಲೇ ಡಿಸೈನ್ ಮಾಡಲಾಗಿರೋ ಕಂಪ್ಯೂಟರ್ ಮಾಡೆಲ್ಗಳಿಗೆ ಫೀಡ್ ಮಾಡಲಾಗುತ್ತೆ. ಇದಕ್ಕೆ ಸೂಪರ್ ಕಂಪ್ಯೂಟರ್ಗಳನ್ನು ಬಳಕೆ ಮಾಡಲಾಗುತ್ತೆ. ಮುಂದಿನ ಕೆಲಸವನ್ನು ಕಂಪ್ಯೂಟರ್ ಮಾಡುತ್ತೆ. ಡೇಟಾ ಅನಲೈಸ್ ಮಾಡಿ ವಾತಾವರಣದಲ್ಲಿ ಏನು ಬದಲಾವಣೆ ಆಗುತ್ತೆ ಅಂತ ಹೇಳುತ್ತೆ. ಇದು ನಿರಂತರವಾಗಿ ಆಗ್ತಾ ಇರುತ್ತೆ. ದಿನಕ್ಕೆ ಮೂರ್ನಾಲ್ಕು ಬಾರಿ ಹೊಸ ಡೇಟಾ ಈ ಕಂಪ್ಯೂಟರ್ಗೆ ಹೋಗುತ್ತೆ. ಮೂರ್ನಾಲ್ಕು ಬಾರಿ ವೆದರ್ ರಿಪೋರ್ಟ್ ಬರುತ್ತೆ. ಡೇಟಾ ಎಷ್ಟು ಆ್ಯಕ್ಯುರೇಟ್ ಆಗಿರುತ್ತೋ ಅಷ್ಟು ಆ್ಯಕ್ಯುರೇಟ್ ಆಗಿ ವೆದರ್ ಪ್ರಿಡಿಕ್ಟ್ ಮಾಡ್ಬೋದು. ಡೇಟಾದಿಂದ ವಾತಾವರಣ ಈಗ ಏನು ಮಾಡ್ತಾ ಇದೆ, ಯಾವ ಕಡೆಗೆ ಮಳೆಯ ಮಾರುತಗಳು ಹೋಗ್ತಿವೆ, ಎಷ್ಟು ಹೊತ್ತಿಗೆ ರೀಚ್ ಆಗುತ್ತೆ, ಚಿನ್ನಸ್ವಾಮಿಯಲ್ಲಿ ಮಳೆ ಆಗುತ್ತಾ, ಎಷ್ಟು ಗಂಟೆಗಾಗುತ್ತೆ, ಧರ್ಮಶಾಲಾದಲ್ಲಿ ಮಂಜು ಬೀಳುತ್ತಾ, ಮೀನುಗಾರರಿಗೆ Cyclone ಎದುರಾಗುತ್ತಾ, ಇದೆಲ್ಲ ಪ್ರಿಡಿಕ್ಟ್ ಮಾಡ್ಬೋದು. ಒಂದಷ್ಟು ಗಂಟೆಗಳಿಗೂ ಮುಂಚೆ, ಒಂದೆರಡು ದಿನಗಳಿಗೂ ಮುಂಚೆ ನಾವು ವೆದರ್ ಪ್ಯಾಟರ್ನನ್ನು ಸ್ಟಡಿ ಮಾಡಿ ಒಂದು ಕ್ಲಾರಿಟಿಗೆ ಬರ್ಬೋದು. ಈ ಕಂಪ್ಯೂಟರ್ ವೆದರ್ ಮಾಡೆಲ್ಗಳಲ್ಲಿ ಮೂರು ವಿಧಗಳಿವೆ. El Niño, Cyclone ಅಂತ ಜಾಗತಿಕ ಕಂಡೀಷನ್ಗಳನ್ನು ಪ್ರಿಡಿಕ್ಟ್ ಮಾಡೋ ಗ್ಲೋಬಲ್ ಮಾಡೆಲ್ಗಳು, ದೇಶದ ವೆದರ್ಗೆ ಮಿಸೋ ಸ್ಕೇಲ್ ಹಾಗೂ ಲೋಕಲ್ ಏರಿಯಾ ಕವರ್ ಮಾಡೋ ಮೈಕ್ರೋ ಸ್ಕೇಲ್ ಮಾಡೆಲ್ಗಳು. ಮೊಬೈಲ್ಗಳಲ್ಲಿ ಹೆಚ್ಚಿನ ಪಿಕ್ಸೆಲ್ ಇದ್ದಷ್ಟು ಕ್ಲಾರಿಟಿ ಹೇಗೆ ಜಾಸ್ತಿ ಆಗುತ್ತೋ ಅದೇ ಥರ ಮೈಕ್ರೋ ಸ್ಕೇಲ್ನಲ್ಲಿ ಅಂದರೆ ಕಮ್ಮಿ ಪ್ರದೇಶದ ವೆದರ್ Prediction ಹೆಚ್ಚು ಆಕ್ಯುರೇಟ್ ಆಗಿರುತ್ತೆ. ಯಾಕಂದ್ರೆ ವಾತಾವರಣದಲ್ಲಿ ಕಡಿಮೆ ಪ್ರದೇಶದಲ್ಲಿ ಉಂಟಾಗೋ ಸೂಕ್ಷ್ಮ ವ್ಯತ್ಯಾಸಗಳನ್ನ ಆ ಪ್ರತ್ಯೇಕ ಪ್ರದೇಶದ ಡೇಟಾದಿಂದ ಸೂಕ್ಷ್ಮ ಗಮನ ಕೊಟ್ಟು ನೋಡಿ ಪ್ರಿಡಿಕ್ಟ್ ಮಾಡಬಹುದು. ವೆದರ್ Prediction ಅಲ್ಲಿ ಎ ಐ ಬಳಕೆ. ಸ್ನೇಹಿತರೆ, ಎ ಐ ಬಂದ್ಮೇಲೆ ಸಾಂಪ್ರದಾಯಿಕ ವೆದರ್ Prediction ಅನ್ನ ತಲೆಕೆಳಗಾಗಿಸಿದೆ. ಅದು ಕಂಪ್ಯೂಟರ್ ಮಾಡೆಲ್ಗಳಿಗಿಂತ ಆಕ್ಯುರೇಟ್ ಆಗಿ ವೆದರ್ ಭವಿಷ್ಯ ಹೇಳ್ತಾ ಇದೆ. ವೆದರ್ ಫೋರ್ಕಾಸ್ಟಿಂಗ್ ನಲ್ಲಿ ಹೊಸ ಯುಗ ಅಂತಾನೆ ಹೇಳ್ಬೋದು ಎ I. Google deep mind ನ ಗ್ರಾಪ್ ಕಾಸ್ಟ್ ಅನ್ನೋ ಎ ಐಗೆ ಭೂಮಿಯ ಕಳೆದ ನಲವತ್ತು ವರ್ಷಗಳ ಹವಾಮಾನದ ಇತಿಹಾಸದ ಡೇಟಾ ಫೀಡ್ ಮಾಡಲಾಗಿದೆ. ನಾರ್ಮಲ್ ವೆದರ್ Prediction ಅಲ್ಲಿ ಸೂಪರ್ ಕಂಪ್ಯೂಟರ್ಗಳು ಕೆಲವು ಮ್ಯಾಥಮೆಟಿಕಲ್ ಫಾರ್ಮುಲಾ ಬಳಸಿ ಲೆಕ್ಕಾಚಾರ ಮಾಡಿ ಫೋರ್ಕಾಸ್ಟಿಂಗ್ ಮಾಡ್ತವೆ. ಆದರೆ ಎ ಐ ಡೇಟಾದಲ್ಲಿರೋ ಪ್ಯಾಟರ್ನ್ ಅನ್ನ ಫಾರ್ಮುಲಾ ಇಕ್ವೇಶನ್ಗಳಲ್ಲಿ ನೋಡೋಕ್ಕಾಗದ ಪ್ಯಾಟರ್ನ್ಗಳನ್ನು ಕೂಡ ಅನಲೈಸ್ ಮಾಡುತ್ತೆ. ಜೊತೆಗೆ ಕಂಪ್ಯೂಟರ್ ಮಾಡೆಲ್ಗಳಿಗಿಂತ ವೇಗವಾಗಿ ಹವಾಮಾನದ ಮಾಹಿತಿಯನ್ನು ಕೊಡುತ್ತೆ. ಮಷೀನ್ ಲರ್ನಿಂಗ್ ಟೆಕ್ ಬಳಸಿ ಎ ಐ ಇನ್ನೂ ಚೆನ್ನಾಗಿ ವೆದರ್ ಅನ್ನ ಸ್ಟಡಿ ಮಾಡುತ್ತೆ. ಗ್ರಾಪ್ ಕಾಸ್ಟ್ ಎ ಐ ಹತ್ತು ದಿನ ಮುಂಚೆನೆ ಹವಾಮಾನವನ್ನ ಪ್ರಿಡಿಕ್ಟ್ ಮಾಡುತ್ತೆ ಅಂತ ಗೂಗಲ್ ಡೀಪ್ ಮೈಂಡ್ ಹೇಳ್ಕೊಂಡಿದೆ. ಜೊತೆಗೆ A I weather prediction super ಕಂಪ್ಯೂಟರ್ಗಳಷ್ಟು costly ಕೂಡ ಅಲ್ಲ. ಬರೋಬ್ಬರಿ ಸಾವಿರ ಪಟ್ಟು ಕಮ್ಮಿ ಖರ್ಚಲ್ಲಿ ವೆದರ್ ಫೋರ್ಕಾಸ್ಟಿಂಗ್ ನಡೆಸ್ತವೆ, ಅದು ಕೂಡ ಕಂಪ್ಯೂಟರ್ ಮಾಡೆಲ್ಗಳಿಗಿಂತ ಆಕ್ಯುರೇಟ್ ಆಗಿ. ಇದೇ ಕಾರಣಕ್ಕೆ ಹವಾಮಾನ ಬದಲಾವಣೆ, ಪರಿಸರ ವಿಜ್ಞಾನ, ಇಂಧನ, ವ್ಯವಸಾಯದಲ್ಲಿ ಮುಂದೆ ಗ್ರಾಪ್ ಕಾಸ್ಟ್ ಎ ಐ ಬಳಕೆಯಾಗುತ್ತೆ ಅಂತ ಗೂಗಲ್ ಡೀಪ್ ಮೈಂಡ್ ನ ವಿಜ್ಞಾನಿಗಳು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಬಾರಿಯ ಮಳೆ ಬಗ್ಗೆ ಮತ್ತು Weather Prediction ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಲುಪಿಸುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.